ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ Nagaraj Chelur, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಸ್ತಾ ಇದ್ದೇನೆ. ದರ್ಶನ್ ಅಭಿಮಾನಿಗಳು ತಪ್ಪದೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ತಕ್ಕಂಥ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಮುಖ್ಯ. ದರ್ಶನ್ ರವರ ಹೆಸರು ಕುಂಭರಾಶಿಯಲ್ಲಿ ಬರ್ತದೆ. ಕುಂಭರಾಶಿಯಲ್ಲಿ ಶನಿ ಭಗವಾನರು ಸ್ಥಿತರಾಗಿರೋದ್ರಿಂದ ಏಳುವರೆಯ ಶನಿ ದೋಷ ದರ್ಶನ್ ರವರಾಗೆ ನಡೀತಾ ಇರೋದ್ರಿಂದ ಅವರ ಕುಟುಂಬ ವರ್ಗದವರಾಗಿರ್ಬೋದು, ಆತ್ಮೀಯರಾಗಿರ್ಬೋದು, ಅಭಿಮಾನಿಗಳಾಗಿರ್ಬೋದು, ದರ್ಶನ್ ರವರ ಹೆಸರಲ್ಲಿ ಶನಿ ಭಗವಾನ್ ಅವರಿಗೆ ತೈಲಾಭಿಷೇಕವನ್ನು ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಸಾಧ್ಯ ಆದರೆ ಬನ್ನಿ ಪತ್ರೆಯ ಹಾರ, ಎಳ್ಳನ್ನು ದಾನ ಕೊಡ್ತಕ್ಕಂಥದ್ದು, ಎಳ್ಳೆಣ್ಣೆ ದಾನ ಕೊಡ್ತಕ್ಕಂಥದ್ದು. ವಿಶೇಷವಾಗಿ ನಾಳೆ ಶನಿವಾರ ಆಗಿರೋದ್ರಿಂದ ಅವರ ಹೆಸರಲ್ಲಿ ಶನಿ ಭಗವಾನರಿಗೆ ಪೂಜೆ ಕೊಡೋದು ಅತ್ಯಂತ ಮುಖ್ಯ. ಸಾಡೆ ಸಾತಿಯ ಪ್ರಭಾವ, ಶನಿ ಭಗವಾನರ ಪ್ರಭಾವದಿಂದ ಯಾರೂ ಈಚೆ ಬರೋದಕ್ಕಾಗೋದಿಲ್ಲ. ಸಾಕ್ಷಾತ್ ಈಶ್ವರನನ್ನೇ ಕಾಡಿದಂಥ ಶನಿ ಭಗವಾನರು ಈಶ್ವರ ವರ ಕೊಟ್ಟ ತಕ್ಷಣಕ್ಕೆ ಅವರ ಮೇಲೆಯೇ ಪ್ರಭಾವವನ್ನು ಬೀರಿದ್ದು. ಆದ್ದರಿಂದ ತಪ್ಪದೆ ಶನಿ ಭಗವಾನರಿಗೆ ವಿಶೇಷವಾಗಿ ಅವರು ಬಿಡುಗಡೆ ಆಗಿ ಬರುವರು ಬರುವವರೆಗೂ ಪ್ರತಿ ಶನಿವಾರಗಳೊಂದು ಪೂಜೆ ಕೊಡೋದು ಬಹಳ ಉತ್ತಮ. ಹಾಗೆ ಮಾರುತಿ ದೇವಸ್ಥಾನದಲ್ಲಿ ಬಿಲ್ವಪತ್ರೆಯ ಹಾರ, ವಿಳದೆಲೆಯ ಹಾರ, ತುಳಸಿ ಪತ್ರೆಯ ಹಾರ ಹಾಕಿಸಿ ಪ್ರಾರ್ಥನೆ ಮಾಡಿಕೊಂಡು ಪೂಜೆ ಮಾಡಿಸ್ತಕ್ಕಂಥದ್ದು ಬಹಳ ಉತ್ತಮ. ಅದೇ ರೀತಿ ನಾಗದೋಷದ ಪ್ರಭಾವ ಇರೋದ್ರಿಂದ ಸಾಧ್ಯ ಆದರೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸರ್ಪ ಸಂಸ್ಕಾರ ಶಾಂತಿ ಹೋಮ, ಆಶ್ಲೇಷ ಬಲಿ, ನಾಗಪ್ರತಿಷ್ಠೆಯನ್ನು ಮಾಡಿಸಿದರೆ ಇವರು ಏನು ಸಂಕಷ್ಟದಲ್ಲಿದ್ದಾರೋ ಆ ಸಂಕಷ್ಟದಿಂದ ಹೊರಬರಲಿಕ್ಕೆ ಅವಕಾಶಗಳಿದೆ. ಹಾಗೆ ಗುರುಬಲ ಸಹ ಇವ್ರಿಗಿಲ್ದಲೇ ಇರೋದ್ರಿಂದ ಸಾಯಿಬಾಬಾ ಮಂದಿರ ಅಥವಾ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ಅಥವಾ ಯಾರಾದರೂ ಅಭಿಮಾನಿಗಳು ಮಂತ್ರಾಲಯದಲ್ಲಿ ಇವರ ಹೆಸರಿನಲ್ಲಿ ವಿಶೇಷವಾಗಿ ಪೂಜೆ ಸಲ್ಲಿಸಿದರೆ ತುಂಬ ಉತ್ತಮ. ಇಲ್ಲಿ ಇಷ್ಟೊಂದು ದಿನಗಳ ಕಾಲ ಪೊಲೀಸ್ ಕಟ್ಟಡಿಯ ಪೊಲೀಸ್ ಕಸ್ಟಡಿಯಲ್ಲಿ ತನಿಖೆ ಮುಂದುವರಿಯೋದಕ್ಕೆ ಮತ್ತು ಅವರು ಈಚೆ ಬರೋದಕ್ಕೆ ಸಾಧ್ಯ ಆಗದಲ್ಲೇ ಇರೋದಕ್ಕೆ ಗ್ರಹಸ್ಥಿತಿಗಳು ಉತ್ತಮವಾಗಿ ಇಲ್ಲ. ಈ ಪೂಜೆಗಳನ್ನು ಮಾಡಿಕೊಂಡು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅವರ ಬಿಡುಗಡೆಗೆ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಪ್ರಾರ್ಥನೆ ಮಾಡಿಕೊಂಡಾಗ ಇನ್ನೊಂದು ಎರಡು ಮೂರು ವಾರಗಳ ಕಳೆದ ನಂತರ, ಅಂದರೆ ಮುಂದಿನ ತಿಂಗಳ ಹತ್ತನೇ ತಾರೀಕಿನ ಆಚೀಚೆ ಇವರು ಜೈಲಿಗೆ ಹೋದರೂ ಸಹ ಬೇಲ್ ಮೂಲಕ ಹೊರಬರಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಆಸಕ್ತಿ ಉಳ್ಳ ಅಭಿಮಾನಿಗಳು ಪರಿಹಾರ ಮಾಡ್ಕೊಂಬೋದು ಮರಿಬಾರ್ದು. ಹಾಗೆ ಇಲ್ಲಿ ದರ್ಶನ್ ರವರು ಆರೋಪಿ ಆಗಿದ್ದಾರೆ ಅಂತ ಎಲ್ಲೂ ಯಾವ ಪೊಲೀಸ್ ಇಲಾಖೆಯಲ್ಲೂ ತಿಳಿಸಿಲ್ಲ. ಅವರನ್ನು ಅಪರಾಧಿ ಅಂತೇಳಿ ನಿರೂಪಿಸಲಿಕ್ಕೆ ಸಾಧ್ಯತೆ ಇಲ್ಲ. ಸರಿಯಾದ ರೀತಿಯಲ್ಲಿ ಪರಿಹಾರವನ್ನು ಮಾಡಿಕೊಂಡು ಮುಂದಿನ ಅವರ ವಿಚಾರದ ಬಗ್ಗೆ ಪೊಲೀಸ್ ಕೋರ್ಟ್ ಪೊಲೀಸ್ನವರು ಕೋರ್ಟ್ಗೆ ಅವರ ಅಪರಾಧಗಳ ಬಗ್ಗೆ ಸಲ್ಲಿಸಿದಾಗ ಅದಕ್ಕೆ ಸಂಬಂಧಪಟ್ಟ ಲಾಯರ್ ಬೇಲ್ ಅಪ್ಲೈ ಮಾಡಿ ಬೇಲ್ ತೆಗೆದುಕೊಳ್ಳಿಕ್ಕೆ ಅವಕಾಶಗಳಿದೆ. ಆದ್ದರಿಂದ ಈ ಸಂಬಂಧಪಟ್ಟ ಪರಿಹಾರಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ಅವರ ಜಾತಕದ ಜನ್ಮ ದಿನಾಂಕ ನನ್ನಲ್ಲಿ ಇಲ್ಲ, ಸಮಯ ಮತ್ತು ನೆನಪು ಸಮಯ ಜನ್ಮ ದಿನಾಂಕ ನೆನಪಿಲ್ಲ, ಇಲ್ಲ ಅಂದರೆ ಜಾತಕದ ಮೇಲೆ ವಿಮರ್ಶೆಯನ್ನು ತಿಳಿಸ್ತಾ ಇದ್ದೆ. ಅಕಸ್ಮಾತು ಯಾರಾದರೂ ಅಭಿಮಾನಿಗಳಿಗೆ ಗೊತ್ತಿದ್ದರೆ ನನ್ನ ನನಗೆ ತಿಳಿಸಿದರೆ, ಜನ್ಮ ದಿನಾಂಕ ಸಮಯ ತಿಳಿಸಿದರೆ ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಇವರಿಗೆ ನೆಕ್ಸ್ಟು ಏಪ್ರಿಲ್ ಕಳೆಯುವವರೆಗೂ ಗುರುಬಲ ಇರೋದಿಲ್ಲ. ಏಪ್ರಿಲ್ ಕಳೆದ ನಂತರ ಪೂರ್ಣವಾದಂಥ ಐದನೇ ಮನೆಗೆ ಗುರು ಬಂದು ಗುರುವಿನ ಬಲ ಪೂರ್ಣ ಪ್ರಮಾಣವಾಗಿ ಸಿಗುತ್ತೆ. ನೆಕ್ಸ್ಟು ಏಪ್ರಿಲ್ ನಂತರ ಶನಿ ಭಗವಾನರು ಸಹ ರಾಶಿ ಬದಲಾವಣೆಯನ್ನು ಮಾಡ್ತಾರೆ. ಸೊ ಇದಕ್ಕೆ ಸಂಬಂಧಪಟ್ಟವರು ಅಥವಾ ಕುಟುಂಬ ವರ್ಗದವರು ಪರಿಹಾರ ಮಾಡ್ಕೊತಕ್ಕಂಥದ್ದು ಬಹಳ ಉತ್ತಮ. ಇಲ್ಲದಿದ್ದರೆ ಸಂಕಷ್ಟ ಮುಂದುವರಿಯುವ ಸಾಧ್ಯತೆಗಳು ಇದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಆಲ್ ಐಕನ್ ಒತ್ತಿ ನನ್ನ ಪೇಜನ್ನು ಫಾಲೋ ಮಾಡಿ. ನಮಸ್ಕಾರ.